ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ನಾಳೆ 3 ಗಂಟೆ ಆಯಿತು. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ಈಗ ದೇವ್ರು ಎತ್ತಬೇಕು. ಅಂದರೆ ನಿನ್ನೆ ದೇವ್ರು ಎತ್ತಿರಲಿಲ್ಲ ನಾನು. ಇವತ್ತು ಹುಣ್ಣಿಮೆ ಇರೋದ್ರಿಂದ 3 ಗಂಟೆ ಮೇಲೆ ಚೆನ್ನಾಗೈತೆ. ಹುಣ್ಣಿಮೆ 1:30 2 ಗಂಟೆಗೆ ಮುಗಿಯುತ್ತೆ. ಅದಕ್ಕೋಸ್ಕರ 3 ಗಂಟೆ ಮೇಲೆ ಚೆನ್ನಾಗೈತೆ ಅಂತೇಳಿ ಈಗ ದೇವ್ರು ಎತ್ತಬೇಕು. ದೇವ್ರ ವಿಸರ್ಜನೆ ಮಾಡಿ ಮಡ್ಲಕ್ಕಿ ಕಟ್ಟಿ ದೇವ್ರನ್ನ ಕಳಿಸ್ಕೊಡ್ಬೇಕು. ಹಾಗೆ ಈಗ ಇವತ್ತೇ ನಮ್ಮ ಮನೇಲಿ ಶ್ರಾವಣ ಶನಿವಾರ ಮಾಡ್ತಾರೆ. ಅದಕ್ಕೋಸ್ಕರ ಈಗ ಶ್ರಾವಣ ಶನಿವಾರ ಮಾಡೋದಕ್ಕೆ ಅಂತೇಳಿ ದೇವರಲ್ಲಿ ಎತ್ತಾದ್ಮೇಲೆ ಶ್ರಾವಣ ಶನಿವಾರ ಮಾಡಬೇಕು ಅದಕ್ಕೆ ಅಂತೇಳಿ ಈಗ ಇಲ್ಲಿ ತಮಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರು ಬರುತ್ತೆ ಮನೆಗೆ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಅಂತ ಪೊಂಗಲ್ ಮಾಡಿದ್ದೀನಿ. ಹಾಗೆ ತಮಟ ನಮ್ಮ ಮನೆಗೆ ದೇವ್ರು ಬರುತ್ತೆ ಶ್ರಾವಣ ಶನಿವಾರದಲ್ಲಿ ವಿಭೂತಿ ಇಡೋಕ್ಕೆ ಅಂತೇಳಿ ಅದಕ್ಕೋಸ್ಕರ ತಮಟ ಮಾಡ್ತಾಯಿದ್ದೀನಿ. ಆರತಿ ಮಾಡಬೇಕು ದೇವರಿಗೆ. ತಮಟ ಮಾಡಿ ಆಮೇಲೆ ದೇವ್ರು ಬಂದಮೇಲೆ ವಿಭೂತಿ ಇಟ್ಟಿಸ್ಕೊಂಡು ಪೂಜೆ ಮುಗಿಯುತ್ತೆ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ.
ನಾನಿಲ್ಲಿ ಮಧ್ಯಾಹ್ನ ಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಹಿಂದಿನ ದಿನ ಹುಣ್ಣಿಮೆ ಇರೋದ್ರಿಂದ ದೇವ್ರ ಎತ್ತಂಗೆ ಇರಲಿಲ್ಲ. ಅದಕ್ಕೋಸ್ಕರ ಶನಿವಾರ ಮಧ್ಯಾಹ್ನ ಮೇಲೆ 3 ಗಂಟೆ ಮೇಲೆ ಚೆನ್ನಾಯಿತು ಅಂತೇಳಿ ಈಗ 3:30 4 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡು, ನನ್ನ ಮಗಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕಾಯ್ತು. ಅವಳು ಹೋಗಿ ಮುಂಚೆಗೆ ಪೂಜೆ ಮಾಡಿ ಅವಳಿಗೂ ಮಂಗಳಾರತಿ ಕೊಟ್ಟು ಅವಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಕಳಿಸ್ದೆ. ಈಗ ನಾನಿಲ್ಲಿ ರತ್ನೀರು ಮಾಡ್ತಾಯಿದ್ದೀನಿ. ಏಕೆಂದರೆ ನಾವು ಎಷ್ಟೇ ಸಿಂಪಲ್ಲಾಗಿ ಎಷ್ಟೇ ಗ್ರ್ಯಾಂಡಾಗಿ ಮಾಡಿದರೂ ನಮ್ಮನೆ ಲಕ್ಷ್ಮಿ, ನಮ್ಮನೆ ದೇವರು ನಮಗೆ ತುಂಬ ಲಕ್ಷಣವಾಗಿ ಕಾಣ್ತಿರ್ತಾರೆ. ಅದಕ್ಕೋಸ್ಕರ ನಾವೇ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ನೋಡಿ ನಮ್ಮದೇ ದೃಷ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಕೊನೆಯಲ್ಲಿ ರತ್ನೀರು ಮಾಡಿ ಈಚೆಗೆ ಬಿಟ್ಟು ಈಗ ನಾನಿಲ್ಲಿ ಮಡ್ಲಕ್ಕಿ ತುಂಬ್ತಾಯಿದ್ದೀನಿ. ನಾವು ಮಡ್ಲಕ್ಕಿ ಇಟ್ಟಿರೋದನ್ನ ಕೊನೆಯಲ್ಲಿ ಲಕ್ಷ್ಮಿಗೆ ಮಡ್ಲು ತುಂಬಿ ಕಳಿಸ್ಬೇಕು. ಅದಕ್ಕೋಸ್ಕರ ಈಗ ಮಡ್ಲಕ್ಕಿ ತುಂಬಿ ಲಕ್ಷ್ಮೀ ದೇವಿಯವ್ರನ್ನ ಅಲುಗಾಡಿಸ್ಬಿಟ್ಟು ಆಮೇಲೆ ಅವ್ರನ್ನ ಕಳಿಸ್ಕೊಟ್ಟೆ. ಈಗ ನಾನಿಲ್ಲಿ ವರ್ಷ ವರ್ಷನೂ ಮಡ್ಲಕ್ಕಿನ ದೇವಸ್ಥಾನಕ್ಕೆ ಕೊಡ್ತಾಯಿದ್ದೆ. ಅಂದರೆ ಪೂಜೆ ಮಾಡಿಸ್ಕೊಂಡು ಹಂಗೆ ಹೆಣ್ಣು ದೇವಸ್ಥಾನಕ್ಕೆ ಹೋಗಿ ಕೊಟ್ಬಿಟ್ಟು ಬರ್ತಾಯಿದ್ದೆ. ಆದರೆ ಈ ಸಲ ನಮ್ಮ ಮನೆಗೆ ನಾನು ಮಡ್ಲಕ್ಕಿ ಕಟ್ಟೋ ಟೈಮಿಗೆ ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿ ಬಂದರು. ಇವರು ನಮ್ಮ ಮೈದುನ ಮಗಳು. ಅವರು ತೋಟದ ಹತ್ರ ಬಂದಿದ್ದರು. ಹಾಗೆ ನಾನು ಮಡ್ಲಕ್ಕಿ ಕಟ್ಟೋ ಟೈಮ್ಗೆ ಅವರು ಒಳಗಡೆ ಬಂದರು. ನನಗೆ ಒಂಥರ ಖುಷಿ ಆಯಿತು. ಏಕೆಂದರೆ ನಾನು ಲಕ್ಷ್ಮೀ ದೇವರಿಗೆ ಮಡ್ಲಕ್ಕಿ ಕಟ್ಟೋ ಟೈಮ್ಗೆ ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿ ಬಂದಳು ಅಂತೇಳಿ ಅವಳಿಗೇನೆ ಅರ್ಶಿನ ಕುಂಕುಮ ಹಾಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಅವ್ರನ್ನ ಕಳಿಸ್ಕೊಟ್ಟೆ. ತುಂಬ ಖುಷಿ ಆಯಿತು. ಈ ವರ್ಷ ಏನೋ ಗೊತ್ತಿಲ್ಲ, ಎಲ್ಲ ಪಾಸಿಟಿವ್ ಆಗಿ ನಡೀತಾ ಇದೆ. ಹೀಗೆ ನಡ್ಕೊಂಡು ಹೋಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ನನ್ನ ಮಗನಿಗೆ ಫಸ್ಟ್ ಟೈಮು ತಂಗಿ ಅಂತ ರಾಖಿ ಕಟ್ಟಿದ್ದು ಇವಳೇನೆ. ಅಕ್ಕ ಅಂದರೆ ನನ್ನ ಮಗಳು ತಮ್ಮನಿಗೆ ರಾಖಿ ಕಟ್ಟೋಳು ವರ್ಷ ವರ್ಷನೂ. ಆದರೆ ಈ ವರ್ಷ ಅಕ್ಕ ತಂಗಿ ಇಬ್ಬರೂ ಸೇರಿ ರಾಖಿ ಕಟ್ಟಿದ್ರು. ನನ್ನ ಮಗನಿಗೆ ಇವಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗೂ ಬಂದಾಗೆಲ್ಲ ಇಬ್ಬರು ಜೊತೇಲಿ ಆಟ ಆಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವಳು ಕಂಡ್ರೆ ಇಷ್ಟಪಡ್ತಾನೆ. ಹಾಗೆ ಅವಳು ರಾಖಿ ಕಟ್ಟಿದ್ದು ಫಸ್ಟ್ ಟೈಮು. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಖುಷಿಯಿಂದ ರಾಖಿ ಕಟ್ಟಿಸ್ಕೊಂಡ. ಹಾಗೆ ನಮ್ಮ ಬಾವನ ಮಗನಿಗೂ ಕಟ್ಬಿಟ್ಟು ಆಮೇಲೆ ಅವರು ಹೊರಟರು. ಹಾಗೆ ನಾನಿಲ್ಲಿ ಬೆಳಗ್ಗೆ ತಂಬಿಟ್ಟು ಮಾಡ್ಕೊಂಡಿದ್ನಲ್ಲ, ಅಂದರೆ ಆರತಿ ಮಾಡಬೇಕು ದೇವ್ರು ಬರುತ್ತೆ ಅಂತೇಳಿ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬೇವಿನ ಸೊಪ್ಪು ಹಾಗೆ ನಮ್ಮದ್ರಲ್ಲೇ ಹೊಂಬಾಳೆ ಇವನ್ನೆಲ್ಲ ಹೂವು ಎಲ್ಲ ತಂದು ರೆಡಿ ಮಾಡಿಕೊಂಡು ಆಮೇಲೆ ದೇವ್ರ ಎತ್ತೋಣ ಅಂತೇಳಿ ನಾನು ನಮ್ಮ ಮನೆಯವರಿಬ್ಬರು ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಇಲ್ಲಿ ನಾವು ಪೂಜೆ ಮಾಡ್ಕೋತಾ ಇದ್ದೀವಿ. ಅಂದರೆ ಇನ್ನೂ 7 ಗಂಟೆ ಮೇಲೆ ಮನೆ ದೇವ್ರನ್ನ ತರ್ತಾರೆ. ಆದರೆ ನಾವಿಲ್ಲಿ ಫಸ್ಟು ಹುಲ್ಲೂರಮ್ಮ ತಾಯಿ, ಕರಿಯಮ್ಮ ತಾಯಿ ಅಂದರೆ ನಮ್ಮನೆ ಹೆಣ್ಣು ದೇವ್ರುಗಳಿಗೆಲ್ಲ ಪೂಜೆ ಮಾಡಿಕೊಂಡು ಆರತಿ ಮಾಡಿ ಮಂಗಳಾರತಿ ಮಾಡಿಕೊಂಡು ಬರೋ ದೇವರಿಗೆ ಕಾಯಬೇಕು. ಅದಕ್ಕೋಸ್ಕರ ಈಗ ಫಸ್ಟು ಪೂಜೆ ಮಾಡ್ಕೊಳೋಣ ಅಂತೇಳಿ ಪೂಜೆ ಮಾಡ್ಕೋತಾ ಇದ್ದೀವಿ. ಹಾಗೆ ಪೂಜೆ ಎಲ್ಲ ಮುಗಿದ್ಮೇಲೆ ನನ್ನ ಮಗಳು ಬೆಳಗ್ಗೆಯಿಂದ ರಾಖಿ ಕಟ್ಟಿರಲಿಲ್ಲ ತಮ್ಮನಿಗೆ. ಅವ್ರ ಅಣ್ಣನೂ ಕಾಲೇಜಿಗೆ ಹೋಗಿದ್ದ. ಅವ್ನು ಬಂದಮೇಲೆ ಇಬ್ರಿಗೂ ಸಂಜೆ ಮೇಲೆ ಕಟ್ತೀನಿ ಅಂತ ಹೇಳಿ ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬಂದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋದಾದಮೇಲೆ ಇವಾಗ ತಮ್ಮನಿಗೆ ರಾಖಿ ಕಟ್ಟಿ ಆಮೇಲೆ ಅಣ್ಣನ ಹತ್ರನೂ ಹೋಗಿ ರಾಖಿ ಕಟ್ಬಿಟ್ಟು ಬಂದಳು.
ಹಾಗೆ 7 ಗಂಟೆ ಮೇಲೆ ದೇವ್ರು ತೊಗೊಬಂದರು. ಅಂದರೆ ಊರೊಳಗಡೆ ಎಲ್ಲ ಪೂಜೆ ಮಾಡ್ಕೊಬರ್ಬೇಕಾಯ್ತು, ಅದಕ್ಕೋಸ್ಕರ ಲೇಟಾಗೆ ಬಂದರು. ಒಂದು 7 ಗಂಟೆ ಮೇಲೆ ಬಂದರು. 7 ಗಂಟೆ ಮೇಲೆ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ವಿಗ್ರಹಗಳು ಇವೇನೇ ಅಂದರೆ ನಮ್ಮನೆ ದೇವರು ಬೀರೇಶ್ವರ, ಹುಲ್ಲೂರಮ್ಮ ತಾಯಿ, ಕರಿಯಮ್ಮ ತಾಯಿ ಎಲ್ಲರನ್ನೂ. ಆ ವಿಗ್ರಹಗಳು ನೋಡೋಕ್ಕೆ ತುಂಬ ಲಕ್ಷಣವಾಗಿ ನೋಡ್ತಾ ಇದ್ರೆ ನೋಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ವಿಗ್ರಹಗಳು. ಈಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ಈಗ ಪೂಜೆ ಎಲ್ಲ ಆದಮೇಲೆ ಎಲ್ಲರಿಗೂ ಮಂಗಳಾರತಿ ಕೊಟ್ಟು ಆಮೇಲೆ ಮನೇಲಿರೋರಿಗೆ ಪ್ರತಿಯೊಬ್ರಿಗೂ ವಿಭೂತಿ ಇಟ್ಟು ಆಮೇಲೆ ದೇವ್ರನ್ನ ಎತ್ಕೊಂಡು ಅವರು ಹೊರಡ್ತಾರೆ. ಇಲ್ಲಿಗೆ ನಮ್ಮನೆ ಶ್ರಾವಣ ಶನಿವಾರ ಮುಗಿಯುತ್ತೆ. ಹಾಗೆ ವರ್ಷ ವರ್ಷವೂ ಅಷ್ಟೇ, ವರ್ಷಕ್ಕೊಂದು 2-3 ಸಲ ಅಂದರೂ ದೇವ್ರ ಮನೆಗೆ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಯ್ ಗಾಯ್ಸ್, ಈಗ ಪೂಜೆ ಎಲ್ಲ ಮುಗೀತು. ಐನೂರು ಬಂದು ವಿಭೂತಿ ಇಟ್ಟು ಹಾಗೆ ಪೂಜೆ ಮುಗಿಸಿ ಹೋದರು. ಈಗ ಇನ್ನೂ 7:30ನೇನೋ ಹೋಗಿ ಮುದ್ದೆ ಮಾಡಬೇಕು. ಅಡುಗೆ ಮಧ್ಯಾಹ್ನನೇ ಸಾಂಬಾರು ಮಾಡಿ, ತರಕಾರಿ ಸಾಂಬಾರು ಮಾಡಿಟ್ಟಿದ್ದೀನಿ. ರೈಸು ಆಗೈತೆ, ಮುದ್ದೆಗೊಂದು ಇಟ್ಟು ಊಟ ಮಾಡಬೇಕಷ್ಟೇ. ಇವತ್ತಿನ ವಿಡಿಯೋ ಬೆಳಗ್ಗೆ ಮಧ್ಯಾಹ್ನದ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಲಕ್ಷ್ಮೀದೇವಿ ಎತ್ತಿದ್ದು ಹಾಗೆ ಶ್ರಾವಣ ಶನಿವಾರದ್ದು ಅದೆಲ್ಲ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.